ನಮಸ್ತೆ, ನನ್ನ youtube ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವಾಗ 6 ಗಂಟೆ, ಇವಾಗ 4:30 ಕೆಲ್ಸಕ್ಕೆ ಹೋದೆ. ಒಂದು ಮನೇದು ಮುಗ್ದೋಯ್ತು, ಒಂದು ಮನೇದು ಕೆಲಸ ಮುಗಿಸಿ ಬಂದೆ. ಇದು ಎರಡನೇ ಮನೆಯದು. ಈ ಮನೇದು ಅವಲೇ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡ್ರಿ. ಯಾಕಂದರೆ ನಾನು ಕೆಲಸ ಮಾಡೋ ಜಾಗದ ನಾನು ವಿಡಿಯೋ ಯಾಕಂದರೆ ನಾನು ಮಾಡೋದೇ ಮನೆ ಕೆಲಸ ಅಲ್ವಾ, ಅದಕ್ಕೋಸ್ಕರ ನಾನು ವೀಡಿಯೋಗಳು ಮಾಡಾಕ್ತಿರ್ತೀನಿ. ಯಾರೂ ತಪ್ಪು ತಿಳ್ಕೊಬೇಡ್ರಿ, ಬೇರೆ ಏನೂ ಮಾಡಲ್ಲ ಇವರು, ಮನೆಗೆ ಹೋಗಿ ಕೆಲ್ಸಕ್ಕೆ ಹೋಗ್ತಾರೆ ಮನೆ ಅಂದರೆ ನಾನು ಎಲ್ಲೂ ಹೊರಗಡೆ ಎಲ್ಲೂ ಹೋಗಿಲ್ಲ. ಮಠದ್ದೆಲ್ಲ ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ, ನನ್ನ ವೀಡಿಯೋಗಳ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನೆಲ್ಲೂ ಹೊರಗಡೆ ಎಲ್ಲೂ ಹೋಗಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಯಾಕಂದರೆ ನಾನು ಕೆಲಸ ಮಾಡೋ ಮನೆಯದನ್ನ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ಎಲ್ಲೂ ಹೊರಗಡೆ ಎಲ್ಲೂ ಆಚೆ ಎಲ್ಲೂ ಹೋಗಿಲ್ಲ ನಾನು. ಅದಕ್ಕೋಸ್ಕರ ಇದನ್ನೇ ಅಲ್ವಾ ಮಾಡ್ತಾಯಿರೋದು ಕೆಲಸ ಮಾಡೋದನ್ನ. ನಾವು ಇವಾಗ ಒಂದು ಫ್ಯಾಕ್ಟ್ರಿಗೆ ಹೋಗ್ತಿರ್ತೀವಿ, ಫ್ಯಾಕ್ಟ್ರಿದೇ ಮಾಡಬೇಕಲ್ವ, ಅದಕ್ಕೋಸ್ಕರ ಇವಾಗೆಲ್ಲ ಕೆಲ್ಸಕ್ಕೆ ಹೋಗ್ತೀವಿ, ಕೆಲಸದ್ದೇ ಮಾಡ್ತಾಯಿರ್ತೀವಲ್ವ ವೀಡಿಯೋನ. ಅದಕ್ಕೋಸ್ಕರ ಯಾರೂ ತಪ್ಪು ತಿಳ್ಕೊಬೇಡ್ರಿ. ಯಾಕಂದರೆ ಹೊರಗಡೆ ಎಲ್ಲೂ ನಮಗೆ ಹೋಗೋಕ್ಕಾಗಿಲ್ಲ, ಅದಕ್ಕೋಸ್ಕರ ನಾನೆಲ್ಲೂ ಹೋಗಿಲ್ಲ. ಮನೆ ಕೆಲಸ ಮಾಡ್ತೀನಿ, ಬಂದು ಇಲ್ಲಿ ಕೆಲಸ ಮಾಡ್ತೀನಲ್ವ, ಹಂಗಾಗಿ ನಂಗೆ ಟೈಮ್ ಸಿಗ್ತಿಲ್ಲ. ಟೈಮ್ ಅಡ್ಜಸ್ಟ್ ಆದಾಗ, ಟೈಮ್ ಸಿಕ್ಕಿದಾಗ ನಾನು ಹೊರಗಡೆ ಹೋಗಿ ವೀಡಿಯೋಗಳು ಮಾಡಾಕ್ತೀನಿ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ನಮಗೆ ನಾನು ಕೇಳ್ಕೊಳ್ಳೋದು ಎಲ್ಲರಿಗೂ ಇಷ್ಟೇ, ನಮ್ಮ ಕರ್ನಾಟಕದ ಜನಕ್ಕೆ ನಾನು ಕೇಳ್ಕೊಳ್ಳೋದು ಇಷ್ಟೇ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ, ನಿಮ್ಮ ಅಭಿಪ್ರಾಯ ಏನೈತೆ ಅದು ಕನ್ನಡದಲ್ಲಿ ಕಮೆಂಟ್ ಮಾಡಿ, ಕಮೆಂಟಲ್ಲಿ ಹೇಳಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅಷ್ಟೇ ಕೇಳೋದು. ನಾವು ಹೊಸ್ದಾಗಿ ಚಾನಲ್ನ ಮಾಡಿರೋದು, ನಮಗೂ ಒಂದು ಸಪೋರ್ಟ್ ಇರಲಿ. ಕರ್ನಾಟಕದ ಜನರಲ್ಲಿ ನಾವು ನಾನು ಕನ್ನಡದವಳು, ಕನ್ನಡದವಳಾಗಿ ನಿಮ್ಮ ಹತ್ರ ಕೇಳ್ತೀನಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಕನ್ನಡದಲ್ಲಿ ಕಮೆಂಟ್ ಮಾಡಿ, ನೀವು ಮಾಡೋ ಕಮೆಂಟು ಕನ್ನಡದಲ್ಲಿರಬೇಕು. ನಾನು ಯಾವುದೇ ಕಾರಣಕ್ಕೂ ಇಂಗ್ಲೀಷಲ್ಲಿ ಕಮೆಂಟ್ ಮಾಡೋರಿಗೆ ನಾನು ರಿಪ್ಲೈ ಕೊಡಲ್ಲ. ನಾನು ಹೇಳಿದ್ದೀನಿ ನನ್ನ ವೀಡಿಯೋದಲ್ಲೆಲ್ಲ. ಅದಕ್ಕೋಸ್ಕರ ನಾನು ಈ ಮನೆಗೆ ಬಂದೆ ಇವತ್ತು, ಈಗ ಬಂದೆ ಕೆಲಸಕ್ಕೆ. ಕೆಲಸಕ್ಕೆ ಬಂದು ಸ್ವಲ್ಪ ಪಾತ್ರೆ ಎಲ್ಲ ಜಾಸ್ತಿ ಇದ್ವು, ಎಲ್ಲ ತೊಳೆದೆ. ಮತ್ತು ಈ ಮನೇಲಿ ಅಜ್ಜಿ ಇಲ್ಲ, ಅಜ್ಜಿ ಅವರು ಮೈಸೂರಿಗೆ ಹೋಗೋರು, ಅಜ್ಜಿ ತಾತ ಇಬ್ಬರೂ. ಅವ್ರ ಮಗಳು ಡಾಕ್ಟ್ರು, ಅವ್ರಳಿ ಇಂಜಿನಿಯರು. ಹಂಗಾಗಿ ಅವರಿಬ್ಬರೂ ಸಂಜೆ ಟೈಮ್ 5:30ಗೆ ಬರೋದು. ಅದಕ್ಕೆ ನಾನು 6 ಗಂಟೆ ಮೇಲೆ ಬಂದು ಇವ್ರ ಮನೆ ಕೆಲಸ ಮಾಡಿಕೊಡ್ತೀನಿ. ಅವ್ರು 5:30ಗೆ ಬಂದು ರೆಸ್ಟ್ ಮಾಡ್ತಿರ್ತಾರೆ, ಅವಾಗ ಬರೋಲ್ಲ ನಾನು. ಒಂದು 6 ಗಂಟೆಗೆ ಬರ್ತೀನಿ. 6 ಗಂಟೆಗೆ ಬಂದು ಕೆಲಸ ಮಾಡಿಕೊಡ್ತೀನಿ. ಅಜ್ಜಿ ಬರ್ತಾರೆ ಇನ್ನೊಂದು 3 ದಿವಸ. ಅಲ್ಲಿವರೆಗೂ ಮಗಳು ಪಾಪ ಅದಕ್ಕೆ ಕನ್ನಡ ಬರಲ್ಲ, ಅವರು ಡಾಕ್ಟ್ರಲ್ವ, ಅವ್ರಿಗೆ ಕನ್ನಡ ಬರಲ್ಲ. ಅಂದರೆ ಏನೋ ಗೊತ್ತಿಲ್ಲ, ಅವರು ಹಿಂದಿಯವ್ರಂತೆ, ಡೆಲ್ಲಿಯವರು, ಅವ್ರಿಗೆ ಕನ್ನಡ ಬರಲ್ಲ. ನಾನು ಹಂಗಾಗೇನು ಜಾಸ್ತಿ ಮಾತಾಡ್ಸಲ್ಲ. ಅಜ್ಜಿ ಇದ್ದರೆ ಮಾತಾಡೋರು, ಅಜ್ಜಿ ಇಲ್ವಲ್ಲ, ಹಂಗಾಗಿ ನಾನೇನು ಜಾಸ್ತಿ ಮಾತಾಡ್ಸಲ್ಲ. ಕೆಲಸ ಏನೈತೆ ಅವ್ರು ಮಾತಾಡಲಿ ಬಿಡಲಿ, ನನ್ನ ಕೆಲಸ ಏನೈತೆ ನಾನು ನೀಟಾಗಿ ಮಾಡ್ಕೊಟ್ಟು ಬರ್ತೀನಿ. ಅವ್ರಿಗೂ ತುಂಬ ಇಷ್ಟ ಆಗಿಬಿಟ್ಟೈತೆ ನಾನು ಮಾಡೋ ಕೆಲಸ. ಹಾಗಾಗಿ ಅವರು ನನ್ನನ್ನು ಕೆಲಸ ಬಿಡಬೇಡಮ್ಮ ಅನ್ನುತ್ತೆ ಅಜ್ಜಿ, ಯಾವಾಗಾದ್ರೂ ಕೆಲಸ ಬಿಡಬೇಡ್ರಿ, ನಮ್ಗೆ ಇನ್ನೆಲ್ಲೂ ಯಾರೂ ಸಿಗಲ್ಲ, ಇಲ್ಲಿ ಪರಿಚಯ ಇಲ್ಲ ನಮಗೆ ಅಂತ.
ಕೆಲಸ ಎಲ್ಲ ನೋಡಿ ಹಂಗಂತಾರೆ ಅವರು. ನನಗೂ ಅಷ್ಟು ಒಂದು ಖುಷಿ ಆಗ್ತೈತೆ. ಅಂದರೆ ಬಾಗಿಲು ತೆಗ್ದಿದ್ದ ತಕ್ಷಣ ನಕ್ಬಿಡ್ತಾರೆ ಆ ಅಜ್ಜಿ. ತುಂಬ ಅಂದರೆ ತುಂಬ ಒಳ್ಳೆಯವ್ರು ಪಾಪ. ಸಾಕು, ನಾವು ಮಾಡೋ ಕೆಲಸ ನೆನ್ಸ್ಕೊಂತಾರಲ್ಲ ಅಷ್ಟೇ ಸಾಕು. ಕೆಲವು ಜನ ನಾವು ಕೆಲಸ ಎಷ್ಟೇ ಮಾಡಿಕೊಟ್ರು ನೆನ್ಸ್ಕೊಳ್ಳಲ್ಲ ಒಬ್ಬೊಬ್ಬರು. ಯಾಕಂದರೆ ಅವ್ರಿಗೆ ಎಷ್ಟೇ ಮಾಡಿಕೊಡ್ಲಿ, ಅವರು ಬೆಳಗಿನ ಸಂಜೆ ತನಕ ಅವ್ರ ಮನೆಯಲ್ಲೇ ಇದ್ದು ಕೆಲಸ ಮಾಡ್ತಿದ್ರು ಬೇಕಾದ್ರೆ ಅದಕ್ಕೂ ಏನಾದರೂ ಒಂದು ಇದು ಮಾಡಿಬಿಡ್ತಾರೆ. ಮುಖಗಳೇ ದಪ್ಪ ಮಾಡ್ಕೊಂಡು ತಿರುಗ್ತಾರೆ ಒಬ್ಬೊಬ್ಬರು. ಅವ್ರನ್ನೆಲ್ಲ ನನ್ಗೆ ಅನುಭವ ಆಗೈತೆ, ಹೇಳಿದ್ದೀನಿ. ಅವ್ರ ಹೆಸ್ರುಗಳೆಲ್ಲ ನಾನು ಹೇಳಲ್ಲ, ಅವ್ರ ಬಗ್ಗೆ ನಾನು ಮಾತಾಡೋಕೆ ಇಷ್ಟನೂ ಪಡಲ್ಲ. ಕೆಲವು ಜನ ಹಂಗೆ ಈ ಥರ ಇರೋರು ಇರ್ತಾರೆ ಪಾಪ. ಇವ್ರಿಗೆ ನೋಡಿರಿ ಕನ್ನಡ ಬರಲ್ಲ, ಹಿಂದಿಯವರು, ಡೆಲ್ಲಿಯವರು ಇವರು. ಅಜ್ಜಿ ಹೇಳ್ತಿದ್ರು ಮೊನ್ನೆ, ಡೆಲ್ಲಿಲಿ ನಮ್ಗೆ ಯಾರೂ ಕೆಲಸದವ್ರು ಸಿಗಲ್ಲ, ನೀನೇ ಬಂದ್ಬಿಡು ಡೆಲ್ಲಿಗೆ ಅಂತಾರೆ ನನ್ನನ್ನು. ನಾನು ಡೆಲ್ಲಿಗೆ ಹೋಗೋಕ್ಕಾಗುತ್ತಾ ನನ್ನ ಮಗನ ಬಿಟ್ಟು? ಆ ಥರ ಹೇಳಿದ್ರು. ನಿಜವಾಗ್ಲೂ ಹೇಳಿದ್ರು ಅವ್ರು ಪಾಪ, ಕರೆದ್ರು. ಅಲ್ಲಿ ಅವರು ಊರಲ್ಲಿ ಡೆಲ್ಲಿಲಿ ಒಪ್ಕೊಬಿಡ್ತಾರಂತೆ ಕೆಲಸ ಮಾಡೋಕ್ಕೆ ಅಂತ. ಒಪ್ಕೊಬಿಟ್ಟು ಮತ್ತೆ ಬರಲ್ವಂತೆ ಕೆಲಸ ಮಾಡೋಕ್ಕೆ. ಒಪ್ಕೊಂಡು ಹೋಗ್ಬಿಡ್ತಾರಂತೆ, ಬಂದು ಮಾಡಿಕೊಡ್ತೀವಿ ಅಂತ. ಮತ್ತೆ ಅವತ್ತಿನ ಬೆಳಗ್ಗೆ ಕೆಲಸಕ್ಕೆ ಬರಲ್ವಂತೆ. ಅದಕ್ಕೆ ನೀವು ನೋಡಿರಿ ನಾನು ಟೈಮಿಂಗ್ಸ್ ಎಲ್ಲ ಹೋಗ್ತೀನಲ್ವ ಕರೆಕ್ಟಾಗಿ, ಅವ್ರು ಹೇಳ್ತಾರೆ ಟೈಮಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ನೀಟಾಗಿ ಬರ್ತೀರಾ ನೀವು, ಟೈಮಿಂಗ್ಸ್ ಎಲ್ಲ ನೀವು ಟೈಮಿಗೆ ಕರೆಕ್ಟಾಗಿ ಬಂದು ಕೆಲಸ ಮಾಡಿ ಎಷ್ಟು ನೀಟಾಗೆಲ್ಲ ಕೆಲಸ ಮಾಡಿಕೊಟ್ಟು ಹೋಗ್ತೀಯಮ್ಮ, ನೀನೇ ಬಂದ್ಬಿಡು ಕರ್ಕೊಂಡು ಹೋಗ್ತೀನಿ ಅಂತಾರೆ ನನ್ನನ್ನು. ನಾನು ಅಲ್ಲಿಗೆ ಹೋಗೋಕ್ಕಾಗುತ್ತಾ? ಪಾಪ ಅವರು ಕೆಲಸ ಚೆನ್ನಾಗಿ ಮಾಡೋದಕ್ಕೆ ಆ ಥರ ಹೇಳೋದು, ಸುಮ್ಮ ಸುಮ್ಮನೆ ಯಾರೂ ಹೇಳಲ್ಲ. ಯಾಕಂದರೆ ಇವಾಗ ನಾವು ಒಂದು ಮನೆ ಕೆಲಸ ಮಾಡೋಕ್ಕೋದ್ರೆ, ಒಂದು ಮನೆ ಕೆಲಸ ಆಗಲಿ, ನಾವು ಏನೇ ಒಂದು ಕೆಲಸ ಮಾಡಲಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಾನು ಮನೆ ಕೆಲಸ ಮಾಡಲಿ, ನಾವೊಂದು ಏನೇ ಕೆಲಸ ಮಾಡಿದ್ರು ಅದು ನಮಗೆ ನೀಟಾಗಿ ಕಾಣಿಸ್ಬೇಕು. ಕೆಲಸಗಳು ನಾವು ಮಾಡೋ ಕೆಲಸ ನಮಗೆ ಶ್ರದ್ಧೆಯಿಂದ ಮಾಡಬೇಕು. ನಾವು ಯಾವುದೇ ಕಾರಣಕ್ಕೂ ಬೇಕಾಬಿಟ್ಟಿ ಕೆಲಸ ಮಾಡಿ ಬರಬಾರ್ದು, ಶ್ರದ್ಧೆಯಿಂದ ಮಾಡಬೇಕು. ಶ್ರದ್ಧೆಯಿಂದ ಮಾಡಿದ್ರೆ ಭಗವಂತ ಎಲ್ಲೋದ್ರೂ ನಮ್ಗೆ ಅನ್ನ ಕೊಡ್ತಾರೆ. ನಾವು ಮಾಡೋ ಕೆಲಸ ನಮಗೆ, ನಾವು ಮಾಡೋ ಕೆಲಸನೇ ನಮಗೆ ದೇವರಾಗಬೇಕು. ನಾವೆಲ್ಲಿ ಕ್ಲೀನಾಗಿ ನೀಟಾಗಿ ಕೆಲಸ ಮಾಡಿಕೊಡ್ತೀವೋ ಅದು ನಮ್ಮ ಮನಸ್ಸಲ್ಲಿರೋ ನಮ್ಮ ಮನಸ್ಸಿಗೆ ಅದು ಇಷ್ಟ ಆಗಬೇಕು. ಕೆಲಸ ಮಾಡೋದು ನಮಗೆ ಆತ್ಮ ತೃಪ್ತಿ ಆಗಬೇಕು. ಯಾಕಂದರೆ ನಾವು ಮಾಡೋ ಕೆಲಸ ನಾನು ಒಂದ್ಸಲ ನಿಂತ್ಕೊಂಡು ನೋಡ್ತೀನಿ ಯಾವ ಥರ ಮಾಡಿಕೊಟ್ಟಿದ್ದೀನಿ ಅಂತ. ಅವ್ರು ಇಷ್ಟಪಡ್ತಾರೋ ಹೆಂಗೋ ಗೊತ್ತಿರಲ್ಲ, ಆದರೆ ನಾವು ಮಾಡೋ ಕೆಲಸ ನಮಗೆ ಚೆನ್ನಾಗಿ ಕಾಣಿಸ್ಬೇಕು. ನಮ್ಮ ಮನೇಲಿ ನಾವು ಯಾವ ಥರ ಕೆಲಸ ಮಾಡ್ತೀವಿ, ಹೊರ್ಗಡೆ ಹೋದಾಗಲೂ ನಾವು ಅದೇ ಥರ ಕೆಲಸ ಮಾಡಿಕೊಟ್ಟು ಬರಬೇಕು. ಯಾಕಪ್ಪ ಅಂದರೆ ಅವ್ರು ನಮಗೆ ನೆನ್ಸ್ಕೋಬೇಕು. ನಾವೇನಾದರೂ ಅವ್ರ ಮನೆ ಕೆಲಸ ಬಿಟ್ಟು ಬಂದಾಗ ಅವ್ರು ನಮ್ಮ ನೆನ್ಸ್ಕೊಂತಾರೆ ಅವ್ರು ಒಬ್ಬೊಬ್ಬರು ನೆನ್ಸ್ಕೊಂತಾರೆ, ಈ ಥರ ಕೆಲಸ ಮಾಡಿಕೊಡ್ತಿದ್ರು ಅಂತ. ಆ ಥರ ಎಲ್ಲ ನೀಟಾಗಿ ಕೆಲಸ ಮಾಡಿಕೊಡ್ಬೇಕು. ನಾವು ಒಬ್ಬೊಬ್ಬರು ನೆನ್ಸ್ಕೊಳ್ಳಲ್ಲ, ಒಬ್ಬೊಬ್ಬರು ನೆನ್ಸ್ಕೊತಾರೆ. ಅಜ್ಜಿ ಮಾತ್ರ ನನ್ನನ್ನು ತುಂಬ ಇಷ್ಟಪಟ್ಬಿಟ್ಟವ್ರೆ ಕೆಲಸ ಮಾಡೋದ್ರಾಗೆ. ನೀನು ಚೆನ್ನಾಗಿ ಕೆಲಸ ಮಾಡ್ತೀಯ, ನಮ್ಮ ಮನೆ ಬಿಡಬೇಡ ಅಂತಾರೆ. ಅವರು ಬಾಡಿಗೆ ಮನೆ ಅಂತೆ, ಅವ್ರದ್ದು ಬಾಡಿಗೆ ಮನೆ ಇದು. ಅವ್ರು ಎಷ್ಟು ದಿನ ಇರ್ತಾರೋ ಏನೋ ಗೊತ್ತಿಲ್ಲ, ಆದರೂ ಇರೋವರೆಗೂ ನೀಟಾಗಿ ಮಾಡಿಕೊಡೋಣ ಅಷ್ಟೇ ಸಾಕು ನಮಗೆ. ಪಾಪ ಅವರು ಇನ್ನೂ ಒಂದು ನಾನು ಏನಪ್ಪ ಹೇಳ್ತೀನಿ ಅಂದರೆ, ಕೆಲಸಕ್ಕೆ ನೀನು ಇಷ್ಟೇ ಟೈಮಿಗೆ ಬಾ ಅಂತ ಅವ್ರು ಕರೆಯಲ್ಲ ನನ್ನನ್ನು. ನಾನು ಎಲ್ಲಾದರೂ ಹೊರ್ಗಡೆ ಎಲ್ಲಾದರೂ ಓದಿದ್ದೀನಿ ಅಂದರೆ, ಅಮ್ಮ ನಿಮ್ಗೆ ಯಾವಾಗ ಟೈಮ್ ಇರುತ್ತೆ ಅವಾಗ ಬಂದು ಮಾಡಿಕೊಡಿ ಅಮ್ಮ, ಬನ್ನಿ ಅಮ್ಮ ಅಂತಾರೆ. ಅದೊಂದು ನನಗೆ ಖುಷಿ ಆಗುತ್ತೆ. ಆಮೇಲೆ ಟೈಮಿಂಗ್ಸ್ ಇಷ್ಟೇ ಹೊತ್ತಿಗೆ ಬಾ, ಹಿಂಗೆ ಬಾ, ನೀನು ಇಷ್ಟೇ ಹೊತ್ತಿಗೆ ಬರಬೇಕು ಅಂತ ಗೆರೆ ಹಾಕಲ್ಲ.
ಆಮೇಲೆ ನಾನು ಕೆಲಸ ಮಾಡೋದ್ರಾಗೂ ಅಷ್ಟೇ, ನೀನು ಹಂಗೆ ಮಾಡಿದೀಯ ಹಿಂಗೆ ಮಾಡಿದೀಯ ಅನ್ನಲ್ಲ. ನಾನೆಷ್ಟು ಅವರು ಫಸ್ಟ್ನೇ ದಿನ ಒಂದು 2 ದಿವಸ ಆದಮೇಲೆ ನನ್ನನ್ನು ತುಂಬ ಅಂದ್ರೆ ತುಂಬ ಇಷ್ಟಪಟ್ಟರು ಪಾಪ ಕೆಲಸ ಮಾಡೋದ್ರಾಗೆ. ಅವರಿಲ್ಲೇ ಅವರು ಮಗಳಿಗೆಲ್ಲ ಹೇಳವ್ರೆ, ಡೆಲ್ಲಿಲಿ ಅವ್ರ ಮಗಳೊಬ್ರು ಅವ್ರಿಗೆಲ್ಲ ಹೇಳವ್ರೆ ಕೆಲಸ ಚೆನ್ನಾಗಿ ಮಾಡ್ತಾರೆ ಅಂತ. ನನಗೆ ಹೊಗಳಿಕೆ ಬೇಡ, ಏನಪ್ಪ ಅಂದರೆ ಹೊಗಳೋದು ಬೇಡ, ಹೊಗಳಿಕೆ ಪಡೋದು ನನಗೂ ಇಷ್ಟ. ನಾನು ಹೇಳ್ದೆ, ನನಗೇನು ಹೊಗಳೋದು ಬೇಡಮ್ಮ, ನನ್ನ ಕೆಲಸ ನಾನು ಮಾಡೋಗ್ತೀನಿ, ನನಗೇನೋ ಅವತ್ತಿಂದ ನಮ್ಮ ತಾಯಿ ಕಲಿಸಿರೋದು ಇದನ್ನು ನಾನು ಮಾಡೋಗ್ತೀನಿ ಅಂದೆ. ಹೌದಮ್ಮ ನೀಟಾಗಿ ಮಾಡಬೇಕು ಅಂದರು. ಅಂದರೆ ನಮಗೆ ನಮ್ಮ ತಾಯಿ ಕಲಿಸಿರೋದು ನೀಟ್ನೆಸ್ಸು. ನಮ್ಮ ಮನೇಲಿ ಅವಾಗೆಲ್ಲ ಮಡಿಕೆ ಸಾಲುಗಳಿದ್ವು. ಹಬ್ಬಗಳು ಬಂದರೆ ನನ್ನೇ ಬಿಡೋರು ಕ್ಲೀನಿಂಗ್ ಮಾಡೋಕ್ಕೆಲ್ಲ. ಅವಾಗೆಲ್ಲ ಮಡಿಕೆ ಸಾಲಿಗೆಲ್ಲ ನಾನು ವಿಭೂತಿ ಕುಂಕುಮ ಎಲ್ಲ ಇಟ್ಟು ಮಡಿಕೆ ಸಾಲಿಗೆಲ್ಲ ಪೂಜೆ ಮಾಡ್ತಿದ್ದೆ. ಮಡಿಕೆ ಸಾಲಿಗೆಲ್ಲ ಹೂವು ಎಲ್ಲ ಇಡೋದು ಎಲ್ಲ ಮಾಡ್ತಿದ್ದೆ ಅವಾಗ. ನಮ್ಮಮ್ಮ ಅದೆಲ್ಲ ನೋಡಿ ಖುಷಿ ಪಡೋರು ನಮ್ಮಮ್ಮ. ನಮ್ಮಮ್ಮ ಯಾವಾಗಲೂ ನನಗೆ ಇವಾಗಲೂ ಅಷ್ಟೇ, ನಮ್ಮಮ್ಮವ್ರ ಮನೇಲಿ ಏನಾದ್ರು ಕ್ಲೀನಿಂಗ್ ಮಾಡೋಕ್ಕಂತ ನಾನು ನಿಂತ್ಕೊಂಡ್ರೆ, ನಮ್ಮ ಮಗ ನಿಂತ್ಕೊಂಬಿಟ್ರೆ ನಮ್ಮ ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ಇವತ್ತು ನಮ್ಮಮ್ಮ ನನ್ನನ್ನು <laughs> ಹೊಗಳುತ್ತೆ. ಹೇಳ್ತಿರ್ತೈತೆ ನಮ್ಮಮ್ಮ ಯಾವಾಗಾದ್ರೂ, ನನ್ನ ಮಗ ನಿಂತ್ಕೊಂಡ್ರೆ ನಮ್ಮ ಮನೆ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂತ. ನಾನು ನಮ್ಮ ಅಮ್ಮವ್ರ ಮನೆಗೆ ಹೋಗಲಿ, ನಮ್ಮ ಅಕ್ಕವ್ರು ಯಾರೇ ಮನೆಗೆ ಹೋಗಲಿ, ನನಗೆ ಕೆಲಸ ಮಾಡಬೇಕು ಅಂತ ನನ್ನ ಮನ್ಸಿಗೆ ಬಂದರೆ ನಾನು ನೀಟಾಗೆ ಮಾಡಿಕೊಟ್ಟು ಬರೋದು. ನಾನು ಕಸರೆ ಎಲ್ಲ ಮಾಡಲ್ಲ. ನಾನು ಎಲ್ಲೇ ಹೋದರೂ ನಾನು ಇಷ್ಟೇ ನೀಟಾಗಿ ಮಾಡಿಕೊಟ್ಟು ಬರ್ತೀನಿ. ಕೆಲವು ಜನ ಅದು ಹಂಗೆ ಅಷ್ಟೊಂದು ನೀಟಾಗಿ ಮಾಡಿಕೊಟ್ರು ಕೆಲವು ಜನ ಒಪ್ಪಲ್ಲ, ಯಾಕಂದರೆ ಅವ್ರ ಬುದ್ಧಿಗಳೇನೋ ನಮಗೆ ಗೊತ್ತಿಲ್ಲ. ನೋಡಿ, ಪಾತ್ರೆಗಳೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿದೆ. ಇವಾಗ ಒಂದು ಸ್ವಲ್ಪ ಕಸ ಹೊಡೆದ್ಬಿಟ್ಟು ಒಂದು ಅಡುಗೆ ರೂಮ್ ಕ್ಲೀನ್ ಮಾಡ್ಕೊಡೋದು ಅಷ್ಟೇ. ಅಡುಗೆ ರೂಮ್ ಒರೆಸ್ತೀನಿ ಅಷ್ಟೇ, ನಾನು ಇನ್ನೇನು ಜಾಸ್ತಿ ಮಾಡಲ್ಲ. ಅಡುಗೆ ರೂಮ್ ಒಂದು ಒರೆಸ್ಕೊಡ್ತೀನಿ. ಪಾಪ ಅವ್ರಿಗೆಲ್ಲ ಒರೆಸ್ಕೊಳ್ಳೋಕ್ಕೆಲ್ಲ ಬರಲ್ಲ, ಒರೆಸ್ಕೊಡ್ತೀನಿ. ಏನೋ ಎಲ್ಲ ಕೆಲಸನೂ ಮಾಡ್ತಾಯಿರ್ತೀನಿ ನಾನೂ. ಏನೋ ನನಗಿದೇ ಒಂದು ಅನ್ನ ಕೊಡುತ್ತೆ, ಅದಕ್ಕಾಗಿ ನಾನು ಇದನ್ನೇ ಜಾಸ್ತಿ ವೀಡಿಯೋ ಮಾಡಾಕಿದ್ದೀನಿ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ, ಇದನ್ನೇ ಮಾಡಾಕ್ತವ್ರೆ ಅಂತ. ಯಾಕಂದರೆ ನಾವು ಮಾಡೋ ಕೆಲಸದಲ್ಲೇ ನಾವು ವೀಡಿಯೋಗಳು ಮಾಡಬೇಕಲ್ವ, ನಾವೆಲ್ಲೂ ಹೊರ್ಗಡೆ ಹೋಗೋಕ್ಕಾಗ್ತಿಲ್ಲ, ಅದಕ್ಕೋಸ್ಕರ ಇದನ್ನು ಮಾಡಾಕ್ತಾಯಿದ್ದೀನಿ. ದಯವಿಟ್ಟು ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮನೆ ಕೆಲಸನೂ ಒಂದು ಕೆಲಸನೇ ಅಲ್ವಾ, ನಾವೆಲ್ಲಿ ದುಡಿತೀವೋ ದುಡ್ಕೊಂಡು ತಿನ್ನಬೇಕು. ಕೈಲಾಗೋವರೆಗೂ ದುಡಿತೀನಿ, ನನ್ನ ಕೈಲಿ ಶಕ್ತಿ ಇರೋವರೆಗೂ ನಾನು ದುಡಿದು ಏನೋ ನನ್ನ ಮಗನಿಗೊಂದು ದಾರಿ ಮಾಡಬೇಕು ಅಂತ ನಾನು ಕಷ್ಟಪಡ್ತಾಯಿದ್ದೀನಿ. ದಯವಿಟ್ಟು ನಮಗೂ ಒಂದು ಸಪೋರ್ಟ್ ಇರಲಿ, ಯಾರೂ ತಪ್ಪು ತಿಳ್ಕೊಬೇಡಿ. ನಿಮಗೇನಾದರೂ ಅನಿಸಿದ್ರೆ ಕಮೆಂಟ್ ಮಾಡಿ. ನನ್ನ ಮಗನಿಗೇನೋ ನಾನು ಒಂದು ದಾರಿ ಮಾಡಬೇಕು, ನಾನು ಇರೋವರೆಗೂ ನನ್ನ ಮಗನಿಗೊಂದು ದಾರಿ ಆಗಲಿ. ಅವ್ರನ್ನ ನಾವೇನಾದರೂ ಅಕಸ್ಮಾತ್ ಹೆಚ್ಚು ಕಮ್ಮಿ ಆದ್ರೂ ನನ್ನ ಮಗನ್ಗೆ ಯಾರು ನೋಡ್ಕೋತಾರೆ? ನಾನು ಹಿಂಗೆಲ್ಲ ಕಷ್ಟಪಟ್ಟು ಅವ್ನಿಗೊಂದು ದಾರಿ ಮಾಡಿದ್ರೆ ಅವನು ಮುಂದೆ ಅವನ ಜೀವನನೂ ಚೆನ್ನಾಗಿರುತ್ತೆ. ಅವನೇ ನಮ್ಮನ್ನು ಸಾಕೋದು ಬೇಡ, ಅವನ ಜೀವನ ಅವ್ನು ಚೆನ್ನಾಗಿ ಇಟ್ಕೊಂಡಿದ್ರೆ ನಮ್ಗೆ ಅಷ್ಟೇ ಸಾಕು, ನಮ್ಗೆ ಇನ್ನೇನು ಬೇಡ. ಅವನ ಜೀವನ ಅವ್ನು ಚೆನ್ನಾಗಿ ಇಟ್ಕೊಂಡಿರಲಿ. ಅವನಿಗೆ ಓದಿಸ್ಬೇಕು, ಅವ್ನಿಗೊಂದು ಕೆಲಸ ಸಿಗೋ ಥರ ಓದಿಸ್ಬಿಟ್ಟು ಅವ್ನಿಗೊಂದು ದಾರಿ ಮಾಡಿದ್ರೆ ನಂಗೆ ಅಷ್ಟೇ ಸಾಕು. ಎಲ್ಲ ತಾಯ್ದಿರು ಬಯಸೋದು ಅದೇ ಅಲ್ವಾ, ಮಕ್ಕಳು ಚೆನ್ನಾಗಿದ್ದರೆ ಸಾಕಪ್ಪ ಅಂತ.
ಅದಕ್ಕೋಸ್ಕರ ಮಕ್ಕಳು ಚೆನ್ನಾಗಿದ್ದರೆ ಸಾಕು ನಮಗೆ, ನಮಗಿನ್ನೇನು ಬೇಕು. ನಾವು ನಮಗೂ ಕೆಲ್ಸಕ್ಕೆ ಹೋದ್ರೇ ಜೀವನ. ನಾವೇನು ನಾವು ಹೇಳ್ಕೋಬೇಕು ಅಂದರೆ ನಾವೇನಂತ ಶ್ರೀಮಂತರೇನಲ್ಲ, ಏನೋ ಕೆಲ್ಸಕ್ಕೆ ಹೋಗಿ ಮನೆ ಕೆಲಸ ಮಾಡ್ಕೊಂಡು ಏನೋ ಒಂದು ಮಾಡ್ಕೊಂಡು ಜೀವನ ಮಾಡ್ತೀವಿ. ಅದರೊಳಗೂ ನನ್ನ ಮಗನ ಓದಿಸ್ಕೊಂಡು ಅವನಿಗೂ ಏನೋ ಒಂದು ದಾರಿ ಮಾಡಿದ್ರೆ ನಂಗೆ ಅಷ್ಟೇ ಸಾಕು, ನನಗೆ ಇನ್ನೇನು ಬೇಡ. ಏನೋ ಇರೋವರೆಗೂ ಕಷ್ಟಪಡೋಣ, ಆಮೇಲೆ ಮುಂದೆ ಭಗವಂತ ಅವರೇ ಅಷ್ಟೇ. ನಾವು ಕೆಲ್ಸಕ್ಕೆ ಹೋಗಲೇಬೇಕು, ದುಡಿಲೇಬೇಕು, ತಿನ್ನಲೇಬೇಕು. ನಮಗೂ ಇನ್ಯಾವುದೂ ಇಲ್ಲ. ನಾವಿರೋವಷ್ಟು ದಿನ ಮನೆ ಕೆಲಸ ಮಾಡ್ಕೊಂಡು ಹೆಂಗೋ ಬದುಕೋದಷ್ಟೇ, ಇನ್ನೇನಿಲ್ಲ. ನಾನು ಹೊರ್ಗಡೆ ನೀರು ಹಿಡಿಯುವಾಗ ನೀರು ಹಿಡ್ಕೊಂಬರೋಣ ಅಂತ ಹೋದೆ. ಅದು ಹಂಗೆ ಅಡುಗೆ ರೂಮಲ್ಲಿ ಹಂಗೆ ಇಟ್ಟಿದ್ದೀನಿ, ಹಂಗೆ ವೀಡಿಯೋ ಆಗೈತೆ. ನೀರು ನೆಲ ಒರ್ಸೋಣ ಅಂತ ಸ್ವಲ್ಪ ನೀರು ಹಿಡ್ಕೊಂಬರೋಣ ಅಂತ ಹೊರ್ಗಡೆ ಹೋದ್ನಲ್ಲ, ಅದು ಹಂಗೆ ವೀಡಿಯೋ ಓಡ್ತಾ ಇತ್ತು. ಈ ಥರ ಎಲ್ಲ ಕಷ್ಟಪಟ್ಟು ಮಕ್ಕಳನ್ನ ಸಾಕ್ತೀವಿ. ಸದ್ಯ ನನ್ನ ಮಗ ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕಪ್ಪ, ಇನ್ನೇನು ಬೇಡ ನನಗೆ. ನಮಗಿನ್ನೇನಾಗಬೇಕು, ನನ್ನ ಮಗ ಒಬ್ಬ ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು, ನನಗಿನ್ನೇನು ಬೇಡ. ನನ್ನ ಮಗನಿಗೆ ನಮ್ಮ ರಾಯರು, ನಮ್ಮ ಆಂಜನೇಯ ನನ್ನ ಮಗಂಗೆ ಚೆನ್ನಾಗಿ ಕಾಪಾಡಿದ್ರೆ ಸಾಕಪ್ಪ. ನೋಡಿ ಇವಾಗ ನೆಲ ಒರೆಸ್ತಾ ಇದ್ದೀನಿ. ಅಂದರೆ ಚಿಕ್ಕದು ಅಡುಗೆ ರೂಮು, ಅಡುಗೆ ರೂಮ್ ಒಂದು ಸ್ವಲ್ಪ ಒರೆಸ್ಕೊಟ್ಬಿಟ್ರೆ ಮುಗಿಯುತ್ತೆ, ಇನ್ನೇನು ಕೆಲಸ ಇರಲ್ಲ. ಅಂದರೆ ಬೇಗ ಬೇಗ ಮಾಡಾಕ್ತೀನಿ ಕೆಲಸನ ನಾನು, ಜಾಸ್ತಿ ಟೈಮ್ ತಗೊಳಲ್ಲ ಕೆಲಸಗಳು. ಯಾಕಂದರೆ ಪಾತ್ರೆ ತೊಳೆಯೋದು ಅಂದರೆ ಇವ್ರ ಮನೇಲಿ ಪಾತ್ರೆಗಳು ಜಾಸ್ತಿ ಇರಲ್ಲ, ಸ್ವಲ್ಪ ಇರುತ್ತೆ ಅಷ್ಟೇ. ಸಿಂಕಲ್ಲಿ ನಿಂತ್ಕೊಂಡು ತೊಳೆಯೋದಲ್ವ, ಬೇಗ ಬೇಗ ಆಗೋಗುತ್ತೆ ಪಾತ್ರೆಗಳು. ಅಂದರೆ ಅದೇನೋ ಜ್ಯೂಸ್ ಎಲ್ಲ ಮಾಡ್ತಾರೆ, ಅದು ಮಾತ್ರ ಇರುತ್ತೆ ಅಷ್ಟೇ, ಗ್ಲಾಸಿನ ಲೋಟಗಳು. ಅಷ್ಟು ಬಿಟ್ಟರೆ ಏನು ಜಾಸ್ತಿ ಪಾತ್ರೆಗಳು ಇರಲ್ಲ. ಹಂಗಾಗಿ ಬೇಗ ಬೇಗ ತೊಳ್ಕೊಟ್ಬಿಡ್ತೀನಿ. ಇವ್ರ ಮನೆ ಕೆಲಸ ಮಾಡೋಕೆ ನನಗೇನು ಬೇಜಾರು ಅನಿಸಲ್ಲ. ಅಂದರೆ ನಾನು ಎಲ್ಲಿ ಕೆಲಸ ಮಾಡಿದ್ರು ನನಗೇನು ಬೇಜಾರು ಅನಿಸಲ್ಲ. ನನಗೆ ಬೇಜಾರು ಅನಿಸಲ್ಲ, ಕೆಲವು ಜನ ಬೇಜಾರು ಮಾಡವ್ರೆ, ಮಾಡೋರು ಮಾಡಲಿ ಅವರು ಬೇಜಾರು, ಪರವಾಗಿಲ್ಲ. ಯಾಕಂದರೆ ಕೆಲವು ಜನ ಹಂಗೆ ಒಂದು ತಿಂಗಳು 2 ತಿಂಗಳು ಹಂಗೆ ಇರ್ತಾರೆ, ಆಮೇಲಿಂದ ಅವರು ಬುದ್ಧಿನ ಅವ್ರು ತೋರಿಸ್ತಾರೆ. ಅವ್ರ ಬುದ್ಧಿ ತೋರಿಸ್ದವ್ರ ಮನೆ ಬ್ರೇಕ್ ಹಾಕೋಣ, ಒಂದು ಮನೆ ಬಿಡೋಣ ಅಂದ್ಕೊಂಡಿದ್ದೀನಿ ಇವಾಗ. ಇದು ಎರಡನೇ ಮನೆ ಅದಲ್ವ, ಇದು ಬಿಟ್ಟು ಇನ್ನೊಂದು ಯಾರ್ದು ಯಾವ್ದಾನ ಮನೆಗಳು ಸಿಕ್ಕಿದ್ರೆ ಒಂದು ಮನೆ ಬಿಟ್ಬಿಡ್ತೀನಿ, ಬಿಡೋಣ ಅಂದ್ಕೊಂಡಿದ್ದೀನಿ ನಾನು. ಅವ್ರು ಯಾರು ಏನು ಅವ್ರ ಹೆಸ್ರೇನು ಅಂತ ಅದೇನೋ ಏನು ಹೇಳಲ್ಲ. ಒಂದು ಮನೆ ಬಿಡ್ತೀನಿ ಇವಾಗ, ಇನ್ನೊಂದು ಮನೆ ಮಾತ್ರ ಮಾಡ್ಕೊತೀನಿ. ಇದೊಂದು ಮನೆ ಮತ್ತು ಇನ್ನೊಂದು ಮನೆ ಯಾವ್ದಾದ್ರು ನೋಡ್ಕೋಬೇಕು ನಾನು. ಯಾಕಂದರೆ ನನಗೆ ಕೆಲ್ಸಕ್ಕೆ ಹೋಗತ್ತವ ಮುಖ ಊದಿಸ್ಕೊಳ್ಳೋದು ಅವೆಲ್ಲ ನನಗೆ ಇಷ್ಟ ಆಗ್ತಿಲ್ಲ. ನನ್ನ ಮನ್ಸು ಯಾಕೋ ಒಪ್ತಾ ಇಲ್ಲ ಅಲ್ಲಿ ಕೆಲಸ ಮಾಡೋಕ್ಕೆ. ಅದಕ್ಕೆ ನಾನು ಎಷ್ಟೇ ಕೆಲಸ ಮಾಡಿಕೊಟ್ರು ಕೆಲಸನೇ ಮಾಡಲ್ವೇನೋ ಅನ್ನೋ ಥರ ಮಾಡ್ಕೊಂಡ್ರೆ ನನಗೆ ಇಷ್ಟ ಆಗಲ್ಲ. ಅದಕ್ಕೆ ನನಗೆ ಆ ಮನೆ ಬಿಟ್ಬಿಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ.
ಎಲ್ಲಿ ಗೊತ್ತಾ, ಇವಾಗ ನಾವು ಕೆಲ್ಸಕ್ಕೆ ಹೋಗಿರ್ತೀವಿ, ಮುಖ ನೋಡಿದ ತಕ್ಷಣ ಒಂದು ಸ್ಮೈಲ್ ಇರಬೇಕು ಮುಖದಲ್ಲಿ. ನಮ್ಗೆ ಎಷ್ಟೇ ಕೆಲಸ ಇದ್ರೂ ನಾವು ಮಾಡ್ಬರ್ಬೋದು, ಒಂದು ಮುಖ ನೋಡಿದ ತಕ್ಷಣ ಸ್ಮೈಲ್ ಕೊಡಬೇಕು ನಮಗೆ. ಏನೋ ನಮ್ಮ ಮನೇಲಿ ಏನೋ ತಿನ್ನೋಕೆ ಬಂದವರೇನೋ, ನಮ್ಮ ಮನೇಲೇನೋ ಹೊತ್ಕೊಂಡು ಹೋಗ್ತಾರೇನೋ, ನಮ್ಮ ಮನೇಲಿ ಏನಾನ ಬಾಚ್ಕೊಂಡು ಹೋಗ್ತಾರೇನೋ ಅನ್ನೋ ಥರ ಮುಖಗಳು ಮಾಡ್ಕೊಂಬಿಟ್ರೆ ಅಲ್ಲಿ ಕೆಲಸ ಮಾಡೋಕ್ಕೆ ನಮಗೆ ಬೇಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಮನೆ ಬಿಡ್ತೀನಿ ನಾನಿವಾಗ. ಅದಕ್ಕೆ ಯಾಕೋ ಮನೇಲಿ ನನಗೆ ಕೆಲಸ ಮಾಡೋಕ್ಕೆ ಮನಸ್ಸೇ ಇಲ್ಲ, ಅದಕ್ಕೆ ಇವಾಗ ಮನೆ ಬಿಡೋಣ ಅಂದ್ಕೊಂಡಿದ್ದೀನಿ. ಇನ್ನು ಯಾವನ ಬೇರೆ ಮನೆ ಒಂದೆರಡು ನೋಡ್ಕೊಳೋದು. ಅದಕ್ಕೆ ಸಿಗೋವರೆಗೂ ಇದೊಂದು ಮನೆ ಮಾಡ್ತಿರ್ತೀನಿ ಅಷ್ಟೇ. ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದೀನಿ. ನಿಮಗೆಲ್ಲ ಇಷ್ಟನಾ ಈ ಥರ ಎಲ್ಲ ಮಾಡಿಕೊಟ್ಟಿದ್ದೀನಿ? ನನ್ನ ಕ್ಲೀನಿಂಗು ಯಾರಿಗೆಲ್ಲ ಇಷ್ಟ ನೋಡಿ. ನೋಡಿ, ಈ ಥರ ಎಲ್ಲ ನೀಟಾಗಿ ಮಾಡಿಕೊಟ್ಟಿದ್ದೀನಿ. ಅದು ಅವರು ರೊಟ್ಟಿ ರೊಟ್ಟಿ ಹಾಕೋದು ಇದು ಅದು. ನೋಡಿ, ಈ ಥರ ಎಲ್ಲ ಮಾಡಿಕೊಟ್ಟಿದ್ದೀನಿ. ಎಲ್ಲರಿಗೂ ಇಷ್ಟ ಆಗ್ತಾಯ್ತಾ ನನ್ನ ಕ್ಲೀನಿಂಗು? ಯಾರಿಗೆಲ್ಲ ಇಷ್ಟ ಆಗುತ್ತೆ ಎಲ್ಲರೂ ಕನ್ನಡದಲ್ಲಿ ಕಮೆಂಟ್ ಮಾಡಿ. ನೋಡಿ, ನೆಲ ಎಲ್ಲ ಈ ಥರ ಎಲ್ಲ ಒರೆಸಿದ್ದೀನಿ. ನೋಡಿ, ನನ್ನ ವೀಡಿಯೋನ ಎಲ್ಲ ಕನ್ನಡದಲ್ಲಿ ಕಮೆಂಟ್ ಮಾಡಿ. ನೋಡಿ, ಇದು ಬೂದುಗುಂಬಳಕಾಯಿ. ಇದನ್ನು ಅವರು ಜ್ಯೂಸ್ ಮಾಡ್ಕೊಂಡು ಕುಡಿತಾರಂತೆ. ಅಜ್ಜಿ ನನಗೆ ಹೇಳೋದ್ರು, ಅಜ್ಜಿ ಇದ್ದಾಗಲೂ ನಾನು ಬಂದು ಇದನ್ನು ಕಟ್ ಮಾಡಿಕೊಡ್ತಿದ್ದೆ ಡೈಲಿ. ಡೈಲಿ ಒಂದೊಂದು ಕುಂಬಳಕಾಯಿ ಕಟ್ ಮಾಡಿಕೊಡ್ತೀನಿ. ನೋಡಿ, ಈ ಥರ ಇದು ಬೂದು ಕುಂಬಳಕಾಯಿ. ಇದರಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿತಾರಂತೆ ಅವರು. ಅಂದರೆ ಸಕ್ಕರೆ ಏನೂ ಹಾಕಲ್ವಂತೆ, ಸ್ವಲ್ಪ ಅರಿಶಿನ ಹಾಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಯೋದಂತೆ ಅವರು. ಇದ್ರ ಡೈಲಿ ಡೈಲಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಇದನ್ನು. ಅದಕ್ಕೆ ಕಟ್ ಮಾಡಿಕೊಡಮ್ಮ ಸ್ವಲ್ಪ ಅಂದರು. ಅಜ್ಜಿ ಕೈಯಾಗಲ್ಲ ಕಟ್ ಮಾಡಿಕೊಡ್ರಿ ಅಂದರು. ನಾನು ಡೈಲಿ ಹೋಗ್ತೀನಿ ಕಟ್ ಮಾಡಿಕೊಡೋಕ್ಕೆ. ಬೂದುಗುಂಬಳಕಾಯಿ ಜ್ಯೂಸು ಅವ್ರು ಕುಡಿತಾರೆ. ಅವರೆಲ್ಲ ಜ್ಯೂಸು ಕುಡಿಯೋದು ಜಾಸ್ತಿ ಅಂದರೆ ಬೀಟ್ರೋಟು ಮತ್ತು ಅದೇನೇನೋ ಎಲ್ಲ ಹಣ್ಣುಗಳೆಲ್ಲ ತರ್ತಾರಲ್ವ, ಆಪಲ್ಲು ಮತ್ತು ದಾಳಿಂಬ್ರೆ ಏನು ಹಣ್ಣು ತಂದರೂ ಅವ್ರು ಜ್ಯೂಸ್ ಮಾಡ್ಕೊಂಡೇ ಕುಡಿಯೋದು. ನಮ್ಮ ಥರ ಅಲ್ಲಲ್ಲಿ ತಿನ್ನಲ್ಲ ಅವರು, ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ನೋಡಿ, ಇದನ್ನು ಈ ಥರ ಎಲ್ಲ ಕಟ್ ಮಾಡಿ ಇದ್ರ ಚಿಪ್ಪೆ ತೆಗಿಬೇಕು. ಚಿಪ್ಪೆ ತೆಗೆದ್ಬಿಟ್ಟು ನೋಡಿ, ಈ ಥರ ಚಿಪ್ಪೆ ತೆಗಿಬೇಕು. ಇದನ್ನು ಚಿಪ್ಪೆ ತೆಗೆದು ಕಟ್ ಮಾಡ್ತಾಯಿದ್ದೀನಿ ಇನ್ನು. ಇದನ್ನು ಚಿಪ್ಪೆ ತೆಗಿಬೇಕು. ಅದು 4 ಹೋಳು 5 ಹೋಳು ಮಾಡ್ತೀನಿ. ಮಾಡಿಬಿಟ್ಟು ಅದೊಂದು ಚಿಪ್ಪೆ ತೆಗೆದು ಕೊಡೋದನ್ನ ಚಿಪ್ಪೆ ತೆಗೆದ್ಬಿಟ್ಟು ಒಳಗಡೆ ಬೀಜ ಇರುತ್ತಲ್ವ, ಅದು ಬಲ್ತಿದ್ರೆ ಮಾತ್ರ ಬೀಜ ತೆಗಿಬೇಕು, ಇಲ್ಲಾಂದರೆ ತೆಗಿಯಂಗಿಲ್ಲ. ಎಳೆದಾದರೆ ಬೀಜ ತೆಗ್ಸಲ್ಲ, ಬಲ್ತಿರೋದಾದ್ರೆ ಬೀಜ ತೆಗ್ಕೊಡ್ತೀನಿ. ನೋಡಿ, ಈ ಥರ ಎಲ್ಲ ಕಟ್ ಮಾಡಿ ಈ ಥರ ಚಿಪ್ಪೆ ಲಾಸ್ಟ್ಗೆ ಎಲ್ಲ ಕೆಲಸ ಮುಗಿಸಿ ಇದನ್ನು ಮಾಡಿಕೊಟ್ಬಿಟ್ಟು ಬರ್ತೀನಿ. ಯಾಕಂದರೆ ಹುಡುಗಿಗೆ ಇದನ್ನು ಕಟ್ ಮಾಡ್ಕೊಳಕ್ಕೆ ಬರಲ್ವಂತೆ. ಅಜ್ಜಿ ನನಗೆ ಹೇಳಿದ್ರು ಕಟ್ ಮಾಡಿಕೊಡು ಅಂತ. ಇದ್ರದ್ದು ಎಕ್ಸ್ಟ್ರಾ ದುಡ್ಡು ಕೊಡ್ತಾರೆ ನನಗೆ ಪಾಪ, ಅವ್ರೇನು ಫ್ರೀಯಾಗಿ ಏನು ಮಾಡಿಸಲ್ಲ, ಎಕ್ಸ್ಟ್ರಾ ದುಡ್ಡು ಕೊಡ್ತಾರೆ. ಮನೆಯದೇ ಬೇರೆ, ಇದು ಕಟ್ ಮಾಡಿಕೊಡೋದೇ ನನಗೆ ಎಕ್ಸ್ಟ್ರಾ ದುಡ್ಡು. ಅದಕ್ಕೋಸ್ಕರ ಇದನ್ನು ಕಟ್ ಮಾಡಿಕೊಡ್ತೀನಿ ಅವ್ರಿಗೆ.
ನನಗೂ ಟೈಮ್ ಇರುತ್ತಲ್ವ, ಅದಕ್ಕೋಸ್ಕರ ಒಪ್ಕೊಂಡೆ. ನೋಡಿ, ಈ ಥರ ಬೀಜ ಎಲ್ಲ ತೆಗೆದು ಎಲ್ಲ ಈ ಥರ ಕಟ್ ಮಾಡಿ ಡೈಲಿ ಕಟ್ ಮಾಡಿಕೊಡ್ಬೇಕಂದ್ರೆ ಉಗುರು ಕಣ್ಣು ನೇಯ್ತವೆ. ಹೆಬ್ಬೆಟ್ಟಿಂದು ಉಗುರು ಕಣ್ಣು ಇದೆ ಅಲ್ವಾ, ಅದು ನೋವು ಬಂದ್ಬಿಡುತ್ತೆ. ಈ ಥರ ನಾನು ಕಟ್ ಮಾಡಿ ಬೀಜ ತೆಗಿತಾ ಇರ್ತೀನಲ್ವಾ, ಆವಾಗ ನೋವು ಬಂದ್ಬಿಡುತ್ತೆ ಉಗುರು ಕಣ್ಣು. ಯಾಕಪ್ಪ ಅಂದರೆ ಒಳಗಡೆ ಎಲ್ಲ ಬೀಜಗಳು ತೆಗಿಬೇಕಲ್ವ, ಅದಕ್ಕೋಸ್ಕರ ಉಗುರು ಕಣ್ಣು ನೋವು ಬಂದ್ಬಿಡ್ತೈತೆ. ಕೈ ಬೇರೆ ನೋವು ಬರ್ತೈತೆ. ಅದು ಎರಿತಾ ಎರಿತಾ ಕೈಯೆಲ್ಲ ಉರಿ ಬಂದ್ಬಿಡುತ್ತೆ ಒಂಥರ. ಅದು ನೀರಲ್ವ ಒಂದು ಸ್ವಲ್ಪ ಬೂದುಗುಂಬಳಕಾಯಿ, ಅದಕ್ಕೋಸ್ಕರನೋ ಏನೋ ಗೊತ್ತಿಲ್ಲ, ಒಂಥರ ಮುಂಗೈಯೆಲ್ಲ ಉರಿ ಬರುತ್ತೆ. ನಾನು ಆದರೂ ಮಾಡಿಕೊಡ್ತೀನಿ, ಯಾಕಂದರೆ ಹೇಳವ್ರೆ ನಮಗೂ ಸ್ವಲ್ಪ ಅಮೌಂಟ್ ಕೊಡ್ತಾರಲ್ವ, ಅದಕ್ಕೋಸ್ಕರ ಮಾಡ್ತೀನಿ. ಈ ಥರದ್ದೆಲ್ಲ ಕೆಲಸ ಮಾಡ್ತಿರ್ತೀನಿ, ಯಾರೂ ತಪ್ಪು ತಿಳ್ಕೊಬೇಡ್ರಿ. ಸಣ್ಣ ಪುಟ್ಟ ಕೆಲಸಗಳು ನೋಡಿ, ಈ ಥರ ಎಲ್ಲ ಸಣ್ಣ ಹೋಳು ಮಾಡಿ ಹಾಕ್ಬೇಕು ಅದರೊಳಗೆ. ಅದು ಅವರು ಮಿಕ್ಸಿ ಅದು ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ಡೈಲಿ ಬೆಳಗ್ಗೆ ಟೈಮ್ ಕುಡಿತಾರಂತೆ ಜ್ಯೂಸು. ಅವರೆಲ್ಲ ಹಣ್ಣುಗಳು ಜ್ಯೂಸೇ ಮಾಡ್ಕೊಂಡು ಕುಡಿಯೋದು ಜಾಸ್ತಿ. ಇವರು ಅಂದರೆ ನಾನು ಇವಾಗ ಇವು ಕೆಲಸ ಮಾಡ್ತೀವಿ ಕಟ್, ಇವರು ಚಿಕನ್ ಮಟನ್ ತಿನ್ನಲ್ವಂತೆ, ಅದೇನೋ ಚಿಕನ್ ಮಟನ್ ತಿನ್ನಲ್ವಂತೆ ಇವರು. ಈರುಳ್ಳಿ ಬೆಳ್ಳುಳ್ಳಿ ಅಷ್ಟೇ ತಿಂತಾರಂತೆ, ಚಿಕನ್ ಮಟನ್ ತಿನ್ನಲ್ಲ. ಈ ಥರ ಹಣ್ಣುಗಳು ತಂದು ಡೈಲಿ ಬೂದುಗುಂಬಳಕಾಯಿ ಜ್ಯೂಸು ಮತ್ತು ಬೀಟ್ರೋಟು, ಆಮೇಲೆ ಇವು ದಾಳಿಂಬೆ ಹಣ್ಣು ಇದೆಲ್ಲ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ ಇವರು. ಇದೆಲ್ಲ ಹಣ್ಣುಗಳು ಜ್ಯೂಸೇ ಇವ್ರದ್ದು. ನಾನು ಅದಕ್ಕೆ ಈ ಕೆಲಸ ಎಲ್ಲ ಮುಗ್ದಿತ್ತಲ್ಲ, ಇದನ್ನು ಸ್ವಲ್ಪ ಹಚ್ಕೊಟ್ಬಿಡೋಣ ಅವ್ರಿಗೆ, ಇದು ರೆಡಿ ಮಾಡಿಕೊಟ್ಟು ಹೋಗ್ತೀನಿ. ಇನ್ನು ನಾಳೆನೇ ಬರೋದು ನಾನು. 2 ದಿವಸ ಕೈಯೆಲ್ಲ ಕುಯ್ಕೊಂಬಿಟ್ಟಿದ್ದೆ, ಇದನ್ನು ಹಚ್ಚೋಕೆ ಹೋಗಿ ಬಂದಿರಲಿಲ್ಲ ನನಗೆ. ಆಮೇಲೆ ಅಮ್ಮ ಆ ಅಜ್ಜಿನೇ ತೋರಿಸ್ಕೊಟ್ರು, ಈ ಥರ ಕೈ ಹುಷಾರಮ್ಮ, ಕೈ ಏನಾದರೂ ಮಾಡ್ಕೊಂಡಿರಾ ಅಂತ ಅಂದರು. ನಾನು 2 ದಿವಸ ಕೈ ಕುಯ್ಕೊಂಬಿಟ್ಟಿದ್ದೆ ಇದರಲ್ಲಿ. ಚಾಕು ಬೇರೆ ಶಾರ್ಪ್ ಇತ್ತಾ, ಅದಕ್ಕೋಸ್ಕರ ಭಯ ಆಗ್ತೈತೆ. ಹಾಗೂ ನಿಧಾನಕ್ಕೆ ಹಚ್ಕೊಡ್ತೀನಿ. ನೋಡಿ, ಈ ಥರ ಹಚ್ಬೇಕು, ನಿಧಾನಕ್ಕೆ ಹಚ್ಕೊಡ್ತೀನಿ. ಪರಂಗಿ ಹಣ್ಣು ಥರ ಎರಿಬೇಕು ಇದನ್ನು. ಅವರು ಬೆಳಗ್ಗೆ ಅದನ್ನು ಹಸುಗೆ ಹಾಕ್ತಾರೆ, ಚಿಪ್ಪೆ ಎಲ್ಲ. ಅವರು ವೇಸ್ಟ್ ಮಾಡಲ್ಲ, ಹಸುಗೆ ಹಾಕ್ಬಿಡ್ತಾರೆ. ಅಂದರೆ ಅಜ್ಜಿ ಇಲ್ಲ ಇವಾಗ ಹಸುಗೆ ಹಾಕೋಕ್ಕೆ, ಇವ್ರಿಗೆ ಹಸು ಗೊತ್ತಿಲ್ವಲ್ಲ, ಇವ್ರು ಇರಲ್ವಲ್ಲ, ಹಂಗಾಗಿ ಅಜ್ಜಿ ಇದ್ದರೆ ಮಾತ್ರ ಹಾಕ್ತಾರೆ. ಅಜ್ಜಿ ಇಲ್ವಲ್ಲ ಇವಾಗ, ಇವ್ರು ಡಸ್ಟ್ಬಿನ್ಗೆ ಹಾಕ್ಬಿಡ್ತಾರೆ ಇದೆಲ್ಲ ತಗೊಂಡೋಗಿ. ಚಿಪ್ಪೆಗಳು ಬೀಜಗಳು ಎಲ್ಲ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ತಾರೆ. ಅಜ್ಜಿ ಇಲ್ವಲ್ಲ, ಅಜ್ಜಿ ಇದ್ದರೆ ಮಾತ್ರ ಹಸುಗೆ ಹಾಕ್ಬಿಡ್ತಾರೆ. ಇದು ಪರಂಗಿ ಹಣ್ಣು ಹಚ್ದಂಗೆ ಹಚ್ಬೇಕು ಎಲ್ಲ. ನೋಡಿ, ನನ್ನ ಕೆಲಸ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ.
ದಯವಿಟ್ಟು ಯಾರೂ ತಪ್ಪು ತಪ್ಪಾಗಿ ತಿಳ್ಕೊಳಕ್ಕೆ ಹೋಗಬೇಡಿ, ನಮಗೊಂದು ಅವಕಾಶ ಕೊಡಿ. ನಾನು ನೀವು ಎಲ್ಲ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಒಂದು ಒಳ್ಳೊಳ್ಳೆ ವೀಡಿಯೋಗಳ್ನ ಹಾಕ್ತೀನಿ. ನಮಗೂ ಒಂದು ವೀಡಿಯೋ, ಒಂದು ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೂ ನಮಗೂ ಒಂದು ಸಪೋರ್ಟಿಂಗ್ ಇರಲಿ ನಿಮಗೆಲ್ಲ. ನೋಡಿ, ಈ ಥರ ಎಲ್ಲ ಹಚ್ಚಿ ರೆಡಿ ಮಾಡಿಟ್ಟೆ ಹಣ್ಣುಗಳು. ಇದು ಬೂದುಗುಂಬಳಕಾಯಿ ಹೆಚ್ಚೆಲ್ಲ ರೆಡಿ ಮಾಡಿ ದಬ್ರಿಗೆ ಹಾಕಿ ಇಟ್ಟಿದ್ದೀನಿ. ಅವ್ರು ಬೆಳಗ್ಗೆ ಜ್ಯೂಸ್ ಮಾಡ್ಕೊತಾರೆ. ಅಲ್ಲಿ ಕಾಣಿಸ್ತೈತಲ್ಲ ರೆಡ್ ಕಲರ್ದು ಮಿಕ್ಸಿ, ಅದರಲ್ಲೇ ಅಂತೆ ಜ್ಯೂಸ್ ಮಾಡೋದವರು, ಅದರಲ್ಲಿ ಜ್ಯೂಸ್ ಮಾಡ್ಕೊತಾರೆ. ನಾನೆಲ್ಲ ಹಚ್ಚಿಟ್ಬಿಟ್ಟು ಬಂದೆ. ನೋಡಿ, ಇದು ಚಿಪ್ಪೆ, ಇದನ್ನೆಲ್ಲ ಇಂಗಡ್ಸಿಕ್ಕಿದ್ದೀನಿ, ಡಸ್ಟ್ಬಿನ್ಗೆ ಹಾಕಿ. Thank you ನನ್ನ ವೀಡಿಯೋ ನೋಡಿದ್ದಕ್ಕೆ.